ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ನಾನು ನಮ್ಮ ತಂಗಿ ಮತ್ತು ನಮ್ಮ ಅಜ್ಜಿ ಎಲ್ಲ ನಮ್ಮ ಕಸಿನ್ ಮನೆಗೆ ಹೋಗ್ತಿದ್ವಿ. ಯಾಕಂದರೆ ನಮ್ಮ ಕಸಿನ್ದು ಒಬ್ರದ್ದು ಇವತ್ತು ಮತ್ತು ನಾಳೆ ಗೃಹಪ್ರವೇಶ ಇದೆ. ಹಾಗಾಗಿ ಎಲ್ಲ ರೆಡಿಯಾಗಿ ಹೋಗ್ತಿದ್ವಿ. ಇವಾಗ ಯಾರೂ ಬರ್ತಿಲ್ಲ, ನಮ್ಮಮ್ಮ ನಮ್ಮಪ್ಪ ಎಲ್ಲ ಯಾರೂ ಬರ್ತಿಲ್ಲ, ಅವರೆಲ್ಲ ಬೆಳಗ್ಗೆ ನಮ್ಮ ಜಾಯ್ನ್ ಹೋಗ್ತಾರೆ. ಇವಾಗ ನಾನು, ನನ್ನ ತಂಗಿ, ನಮ್ಮ ಅಜ್ಜಿ ಎಲ್ಲ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ, ಹೇಗೆಲ್ಲ ಗೃಹಪ್ರವೇಶ ಆಗುತ್ತೆ ನಿಮಗೆಲ್ಲ ತೋರಿಸ್ತೀನಿ. ಈಗ ಜಸ್ಟ್ ಬಂದ್ವಿ ಮನೆ ಹತ್ರ. ನೋಡಿ, ನಾವು ಅಲ್ಲಿಂದ ಬಂದರು, ಸೀಟ್ ಹಾಸನಿಂದ ಬಂದರು, ಇವಳಿಂದ ರೆಡಿ ಆಗಿಲ್ಲ, ಇವಾಗ ರೆಡಿ ಆಗ್ತಿದ್ದಾಳೆ. ಈಗೆಲ್ಲ ಟೈಮ್ ಬಂದರೆ 9, 9:15. ನಾವು ಹಾಸನಿಂದ ಬಂದರು, ಇವಳು ಇನ್ನೂ ಇಲ್ಲೇ ರೆಡಿ ಆಗ್ತಾ ಇದ್ದಾಳೆ. ನೋಡಿ, ಮೇಕಪ್ ರಾಣಿ ನೋಡಿ. ನಾವೇ ಬಂದು ಗೈಸ್, ಇನ್ನೊಂದು ಏನು ಗೊತ್ತಾ, ನಾನು ಬಸ್ಸಲ್ಲಿ ಮಲಗಿಬಿಟ್ಟಿದ್ದೀನಿ. ನಮ್ಮ ಬಸ್ಸಲ್ಲಿ ಮಲಗಿಬಿಟ್ಟಿದ್ದೀನಿ. ನಮ್ಮ ಅಜ್ಜಿ, ನನ್ನ ತಂಗಿನೂ ಹಂಗೆ ಮಲಗೋಳೆ. ನಮಗೆ ಅಗ್ರೆ ಬಂದಿತ್ತೆ ಅಂತಲೇ ಗೊತ್ತಿಲ್ಲ, ಇವಳು ಅಗ್ರೆ ನೋಡಿಲ್ಲ ಯಾವತ್ತೂ. ಆಮೇಲೆ ಆ ಕಂಡಕ್ಟ್ರು ಪಾಪ, ನಾವು ಮೂರೇ ಜನ ಅಗ್ರೆ ಸೀಟ್ ಹತ್ತಿರೋದ್ರಿಂದ ಪಾಪ ಅವರೇ ನಿಲ್ಸಿದ್ರು, ಅಗ್ರೆ ಯಾರಿದ್ರೆ ಬನ್ನಿ ಇಳೀರಿ ಅಂತ. ಇಲ್ಲಾಂದ್ರೆ ನಿದ್ದೆ ಮಾಡ್ಕೊಂಡು ಹಂಗೆ ಹೋಗಿರು ನಾವು ಎಲ್ಲ. ಇವಳಿಂದ ನೋಡಿ ಮತ್ತೆ ಬಾಕ್ಲಕ್ಕ ಹೋಗ್ತಾಳೆ. ಹ್ಞೂ, ಬೇಗ ಬೇಗ ರೆಡಿಯಾಗಿ ಹೋಗೋಣ. ಹೋಗ್ಲಿ, ಆಯ್ ಮಾಡೋ ಕಡೆ ತಿರುಗಿ. ಇದೊಂದು ಮಾತ್ರ ಚೆನ್ನಾಗಿ ಮಾಡ್ತಾಳೆ. ಈಗ ರೆಡಿ ಆಗಿಬಿಟ್ಟು ಹೊಸ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ನೋಡಿ, ಕಿಸಿತಾಳೆ ಆಗ್ಲಿಂದ. ನೋಡಿ ಗೈಸ್, ಒಳಗಡೆ ಪೂಜೆ ನಡೀತಿದೆ. ನಮ್ಮಣ್ಣ ಬಂದ. ಪ್ರಜ್ಜು, ಓಯ್ ಪ್ರಜ್ಜು, ಹಾಯ್ ಮಾಡ. ನೋಡಿ ಗೈಸ್, ನಮ್ಮಮ್ಮ ಅಲ್ಲಿ ಕಂಡೆ ಕಿಟಕಿ ಸಂದಿಲಿ ಹೋಗ್ಬಿಟ್ಟು ಸ್ನ್ಯಾಪ್ ಹಾಕ್ತಾಳೆ ಅವ್ರು ಪೂಜೆ ಮಾಡ್ತಾ ಇರೋದನ್ನ.
ಬರೀ ಇಂಥದೆಯಾ?
ನೋಡಿ ಇಲ್ಲಿ ತೋರ್ಸು. ನೋಡಿ ಗೈಸ್, ಅವ್ರು ಪೂಜೆ ಮಾಡ್ತಾ ಇದ್ರೆ ಅಲ್ಲೋಗಿ ಸ್ನ್ಯಾಪ್ ಹಾಕಿ ಬಂದಿದ್ದಾಳೆ ಅವಳು.
ನೀ ನಮ್ಗೆ ಏನು ತಂದ್ಕೊಟ್ಟಿಲ್ಲ, ಒಬ್ನೊಬ್ನೇ ತಿನ್ಕೊಂಡ್ ಬಾ.
ನೋಡಿ ಗೈಸ್, ಎಲ್ಲರಿಗಿಂತ ಮುಂಚೆ ಇಲ್ಲಿ ಬಜ್ಜಿ ತಿಂತಾ ಇದ್ದಾರೆ. ಪಾಪ ಅವ್ರ ಮಕ್ಳು ಕೂಡ ತರಿಸ್ಕೊಂಡು ತಿಂತಾ ಇದ್ದಾರೆ ಬಜ್ಜಿನ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನೋಡಿ ನೋಡಿ, ಎಲ್ಲರಿಗೂ ತಂದ್ಕೊಡ್ತಾ, ನನಗರ್ಧ ಕೂಡ.
ಖಾರ ಆಗವೆ ಬಜ್ಜಿ. ಒಳಗಡೆ ಬೆಂದೇ ಇಲ್ವಲ್ಲ, ಯಾಕಂತ ಮೆಣಸಿನ್ಕಾಯಿನೇ ಬೆಂದಿಲ್ಲ.
ಊಟ ಕೂತಿದ್ವಿ ನಾನು ಮತ್ತೆ ಅಚ್ಚು.
The next day.
ಗೈಸ್, ಇವಾಗ ಗಂಗಾ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ನಮ್ಮಮ್ಮ ಸೀರೆ ಉಟ್ಕೊಂಡು ರೆಡಿ ಆಗೋಳೆ. ಅಮ್ಮಿ ನೋಡಿ ಗೈಸ್, ಅಮ್ಮಿ ಹೆಂಗ್ ರೆಡಿ ಆಗೋಳೆ ಸೀರೆ ಉಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ.
ಅಲ್ಲಿ ಭಟ್ರ ಅರ್ಜೆಂಟ್ ಸುತ್ತಬೇಕು ಕೊಳ್ಳಿಗೆ
I side ಬಾಮ್ಮ, ಅಡ್ಡ ಅವಳು ಅವಾಗ್ಲಿಂದ ಅಡ್ಡಕ್ಕೆ ಬರ್ತಾಳೆ ವಿಡಿಯೋ ಮಾಡ್ಬೇಕಾರೆಲ್ಲ. ಅಯ್ಯಮ್ಮೋ, ಗೆಟ್ ಲಾಸ್ಟ್. ನೋಡಿ ಗೈಸ, ಕರು ಎಷ್ಟು ಚೆನ್ನಾಗಿದೆ.
ಅಮ್ಮ ಕಳ್ಸ ಕೊಡು, ಅಮ್ಮ ಕಳ್ಸ ಕೊಡು.
ಪೂಜಾರಾಧನೇನ ಆವಾಜಿತ ಸುಪ್ರೀತಾದ.
ಓಂ ಭೂಂ ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭಾರ್ಗೋ ದೇವಸ್ಯ ಧೀಮಹಿ ಧಿಯೋ ಧ್ಯಾನ್ ಪ್ರಚೋದಯಾತ್.
200 ರೂಪಾಯಿ ಇಸ್ಕ.
ಬಿಡಕ್ಕಲ್ಲ ನಾನು.
ನಾನು ಮಂತ್ರ ಹೇಳಿಲ್ವ ನಾನು?
ಐನೂರಿಗೆ ಕೊಡಕ್ಕೂ ನನಗೆ. ಹೇಳಿ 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 ಬೇಗ ಬೇಗ. ಹಾಕಿ ಹಾಕಿ.
ಕಡಿಯಕ್ಕೆ ಬಾಳೆಕಣ್ಣು ಇಟ್ಟಿದ್ದಾರೆ. ಆಂಟಿ ಕೂತಿದ್ದಾರೆ ಇಲ್ಲಿ ನಮ್ಮ ಜೊತೆ ಒಬ್ರು. ನೋಡಿ, ಇವಾಗ ನಮ್ಮಮ್ಮ ಬಂದಿದ್ದಾರೆ. ಏನು ರೆಡಿಯಾಗಿ ಬಂದಿದ್ದಾರೆ, ಸೀರೆ ಎಲ್ಲ ಹಾಕೊಂಡು ಮಿನಿ ಮಿನಿ ಅಂತ. ಆಯ್ ಮೇಡಮ್ಮ. ಇವಳು 1 ಅವರ್ ಆಯಿತು, ಇನ್ನೂ ರೆಡಿಯಾಗಿಲ್ಲ. ನಾನು ಇವಳು ರೆಡಿಯಾಗಿ ನಿಂತೀವಿ. ಇವಳ್ದು ಇನ್ನೂ ಹೇರ್ ಸ್ಟೈಲ್ ಆಗಿದೆ ನೋಡಿ ಗೈಸ್. ನಾನು ಅರ್ಧ ಗಂಟೆಗೆ ರೆಡಿ ಆಗಿದ್ದೀನಿ ಇವತ್ತು.
No way.
ನಿಜ, ಅರ್ಧ ಗಂಟೆಗೆ ರೆಡಿ ಆಗಿರೋದು. ಇವಳು 1 ಅವರ್ ಆಯಿತು, ಇನ್ನೂ ರೆಡಿ ಆಗಿಲ್ಲ. ಇವಾಗ ಬೇಗ ಬೇಗ ರೆಡಿ ಆಗ್ಬಿಟ್ಟು ಅಲ್ಲಿ ಹೋಗೋಣ ಬನ್ನಿ ಗೈಸ್. ಟೈಮ್ ಬಂದ್ರೆ 11:30 ಏನೋ ಆಗಿದೆ.
ಯಾವ್ದಕ್ಕೆ?
ಹೊಸ ಮನೆ ಹತ್ರ ಹೋಗ್ಬಿಟ್ಟು. ಗೈಸ್, ಫೈನಲಿ ರೆಡಿಯಾಗಿ ಹೋಗ್ತಾ ಇದೀವಿ ನೋಡಿ. ಇವತ್ತು ಔಟ್ಫಿಟ್ ಈ ಥರ ಇದೆ ನಂದು ನೋಡಿ ಗೈಸ್. ಎಷ್ಟು ಸುಮಾರು 3 ವರ್ಷ ಆಗಿದ್ದು ತಗೊಂಡಿದ್ದೆ, ಸೆಕೆಂಡ್ ಟೈಮ್ ಹಾಕಿರೋದು. ನಮ್ಮಮ್ಮು ಸೀರೆ ಉಟ್ಕೊಂಡಿದ್ದಾಳೆ ನೋಡಿ. ನಮ್ಮ ಕವನ ಅಲ್ಲಿ, ನಮ್ಮ ರಚ್ಚು ನೋಡಿ ಇಲ್ಲಿ ನಮ್ಮ ಜೊತೆನೇ ಇದ್ದಾನೆ, ಹೋಗೇ ಇಲ್ಲ ಆವಾಗ್ಲಿಂದ.
ಫೋನ್ ಫೋನು.
ಇವಾಗ ಹೊಸ ಮನೆ ಹತ್ರ ಹೋಗೋಣ ಬನ್ನಿ ಗೈಸ್. ಎಲ್ಲ ಹೋಗಿದ್ದಾರೆ ಆಲ್ರೆಡಿ. ಇಲ್ಲೇ ನೋಡಿ ಹೊಸ ಮನೆ, ಬನ್ನಿ ಹೋಗೋಣ. ಬೆಳಗ್ಗೆ ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಲು ಕುಸ್ಬಿಟ್ಟು ರೆಡಿಯಾಗಿ ಬರೋಣ ಅಂತ ಮನೆ ಹತ್ರ ಹೋಗಿದ್ವಿ. ನಾವು ರೆಡಿಯಾಗಿ ಬರೋ ಅಷ್ಟರಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮುಗಿಯೋಕ್ಕೆ ಬಂದಿತ್ತು.
ಲಕ್ಷ್ಮೀಕಾಂತಂ ಕಮಲನಯನ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಹೇಳಿ, ಕಾಪಾಡು.
ಹೇಳ್ಕೊಟ್ರೆ ಹೇಳ್ತೀವಿ, ಹೇಳೋದು ಹಾಡು ಹೇಳಿ ಅಂದ್ರೆ ಹೆಂಗ್ ಹೇಳೋದು?
ಹಾಡು ಒಂದು ಯಾವ್ದು ಬರಲ್ಲ.
ಎಲ್ಲಿ ಹಾಡು ಹೇಳಿ ನಾವು?
ರಕ್ಷಾ ರಚ್ಚ ರಚ್ಚ ಕರೆ.
ಯಾರು ಹೇಳಿ ಒಂದು ಹಾಡು. ಕಲ್ಯಾಣ ಶತಮಾನಂ ಭವತಿ.
ಆಯಿತು, ನಮ್ಮಮ್ಮ ಎಲ್ಲರಿಗೂ ಪ್ರಸಾದ ಕೊಡ್ತಾಳೆ ನೋಡಿ.
ತಡಿ ಕೊಡು, ತಡಿ ತಡಿ. ಫೋನ್ ಕೊಡೆ. ಅಮ್ಮೋ ನೋಡಿ, ಲೋಟಕ್ಕೆ ಹಾಕೊಂಡು ತಿಂತಿದ್ದಾಳೆ ಎಲ್ಲ.
ಏನು ನೀರು ಕುಡಿತಾ ಇದೀಯಾ?
ಗೈಸ್ ನೋಡಿ ಗೈಸ್, ಅವಳ್ದು ಬರೀ ಆವಾಗ್ಲಿಂದ ಸ್ನ್ಯಾಪ್ ಹಾಕೋದೇ ಆಯಿತು. ಅಮ್ಮೋ ಸ್ನ್ಯಾಪ್ ರಾಣಿ. ಆಗ್ಲಿಂದ ಯಾವ ಮಕ್ಳು ಬಂದ್ರು ಮಕ್ಕಳನ್ನ ಎತ್ಕೊಂಡು ಎತ್ಕೊಂಡು ಸ್ನ್ಯಾಪ್ ಹಾಕ್ದಾಳೆ. ನನ್ನ ಕ್ಯಾಮ್ರದ ಕಡೆ ನೋಡ್ತಾನೆ ನೋಡಿ. ನಮ್ಮ ಅಮ್ಮ ರೆಡಿ ಆಗಿರೋದು ಆಂಟಿ ಥರ. ಹಾಯ್ ಪಪ್ಪಿ ಕೊಡು ನಂಗೆ ಪಪ್ಪಿ. ಗೈಸ್ ಏನು ಗೊತ್ತಾ, ಇವನು ಮತ್ತೆ ಇವನು ಇಬ್ರು ಸೇರ್ಕೊಂಡು ಏನ್ ಮಾಡೋರು ಅಂದ್ರೆ, ನಾವು ಹೇರ್ ಸ್ಟ್ರೈಟ್ ಮಾಡ್ಬಿಟ್ಟು ಆಫ್ ಮಾಡಿಟ್ಟು ಹೋಗಿದ್ರೆ ಇವ್ರು ಇಬ್ರು ಇದನ್ನು ಸ್ವಿಚ್ ಆನ್ ಮಾಡ್ಕೊಂಡು ಪೇಪರ್ ಎಲ್ಲಾನು ಹಿಂಗೆ ಸ್ಟ್ರೈಟ್ ಮಾಡಿ ಎಲ್ಲರಿಗೂ ಸುಡ್ತಾ ಇದ್ದಾರೆ. ಆಗ್ಲಿಂದ ಫುಲ್ ಹೀಟಾಗಿ ಹೋಗಿದೆ ಗೈಸ್ ಇದು. ಇವರಿಗೆಲ್ಲ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನೋಡಿ ನೋಡಿ ಗೈಸ್, ಊಟ ಮಾಡೋ ಟೈಮಲ್ಲಿ ನೋಡಿ ಗೈಸ್, ಸಜ್ಜಿಗೆ ಹಾಕೊಂಡು ತಿಂತವ್ರೆ ಲೋಟಕ್ಕೆ ಅವಳು. ಮೇಕಪ್ ಎಲ್ಲ ಹೋಗ್ಬಿಟ್ಟಿದೆ. ಇವಳೊಬ್ಳು ಕಡಲೆ ಗೈಸ್, ಇದು ನಾಲ್ಕನೇ ಸಲ ತಿಂತಾ ಇರೋದು ಪಂಚಾಮೃತನ ಅವಳು. ಅಲ್ಲೊಬ್ರು ಕಳ್ಳರಿದ್ದಾರೆ, ಪಂಚಾಮೃತದ ಕಳ್ಳರು. ಅವರೊಬ್ರು ಇವಳೊಬ್ಳು ಎರಡನೇ ಸಲ ಮಾಡ್ಕೊಂಡು ತಿಂತವ್ರೆ. ಇಲ್ಲಿ ಹಿಂಗೆ ಆರತ್ತೆ. ತಾ ತಾ ತಗ ತಗ ತಾ ಬಾ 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 ಬಾ
ಅಯ್ಯೋ.
ಬಾ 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 ದಿಗ. ಅಜ್ಜಿ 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 ಏನು ಹೇಳು? ಅಜ್ಜಿ ಅಂತ. ಚಿಕ್ಕಜ್ಜಿ ಚಿಕ್ಕಜ್ಜಿ ಚಿಕ್ಕಜ್ಜಿ
ದೊಡ್ಡಜ್ಜಿ. ದೊಡ್ಡಜ್ಜಿ ಹೇಳು ಹೇಳು. ದೊಡ್ಡಜ್ಜಿ ಹೇಳು. ದೊಡ್ಡಜ್ಜಿ.
ಅನ್ಬಾರ್ದು, ಅನ್ನಲ್ಲ ಅನ್ನು, ಅನ್ನಲ್ಲ ಅನ್ನು. ಅಯ್ಯೋ ಅಯ್ಯೋ.
ಗೈಸ್, ನಮ್ಮಮ್ಮ ಅವರೆಲ್ಲ ಹೋಗ್ತಿದಾರಮ್ಮ. ನೋಡಿ ಗೈಸ್, ನಮ್ಮಮ್ಮ ಬೆಳಗ್ಗೆ ಬರ್ಬೇಕಾದ್ರೆ ಸೀರೆ ಉಡ್ಕೊ ಬಂದಿತ್ತು.
ಇವಳಿಗೆ ಮಾಡಕ್ಕೆ ಬೇರೆ ಕೆಲ್ಸ ಇಲ್ಲ ಇವಳಿಗೆ.
ಈಗ ಸೀರೆ ಚೇಂಜ್ ಮಾಡಿ ಡ್ರೆಸ್ ಹಾಕೊಂಡು ಹೋಗ್ತಿದೆ. ನಮ್ಮ ಅಜ್ಜಿ ನಮ್ಮ ಜೊತೆ ಬಂದಿತ್ತು, ಈಗ ನಮ್ಮ ಅಮ್ಮನ ಜೊತೆ ಹೋಗ್ತೈತೆ. ನಮ್ಮ ಅತ್ತೆ ಸಿಂಗಲ್ ಆಗಿ ಬಂದೈತೆ, ಈಗ ಇವ್ರ ಜೊತೆ ಹೋಗ್ತೈತೆ. ಇವರೆಲ್ಲ ಕಳ್ಸಕ್ಕೆ ಹೋಗ್ತವ್ರೆ. ಇವಳು ನೋಡು, ಇವಳು ಆಂಟಿ ಥರ ಸೀರೆ ಇನ್ನೂ ಬಿಚ್ಚಾಕಿಲ್ಲ. ನಾವೆಲ್ಲ ಡ್ರೆಸ್ ಎಲ್ಲ ಬಿಚ್ಚಾಕಿವು.
ನಾನ್ ತುಂಬಾ ಸಂಪ್ರದಾಯಸ್ಥ ಮನೆ ಹುಡುಗಿ, ಅದಕ್ಕೆ ಸೀರೆ ಉಡ್ಕೊಂಡಿದ್ದೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕೇಳಿಸ್ಕೊಳಕ್ ಆಗ್ತಿಲ್ಲ ಎರಡು ಕಿವಿಯಿಂದ. ಫುಲ್ ಶೆಕೆ ಆಗ್ತಿರ.
ಫಸ್ಟ್ ಟೈಮ್ ಫಸ್ಟ್ ಕನ್ನಡ ಮಾತಾಡ.
ಫಸ್ಟ್ ಟೈಮ್. ನಮ್ಮಮ್ಮವ್ರನ್ನ ಕಳ್ಸ್ಬರೋಣ ಅಂತ ಸ್ಟ್ಯಾಂಡಿಗೆ ಹೋಗ್ತಾ ಇದೀವಿ. ಬನ್ನಿ ಕಳ್ಸ್ಬರೋಣ.
ವಾಕ ಬಿಸ್ಲ ಎಲ್ಲರೂ ಬತ್ತಿ ಅತ್ತಿಗಿ.
ಹೋಗ್ತಾರ ಅವ್ರ ಪಡೆಗೆ ಅವರು. ಬಿಸಿಲು ಅಂತ ನಾವು ಇಲ್ಲಿಗೆ ಅರ್ಧಕ್ಕೆ ಬಿಟ್ಬಿಟ್ಟು ಹೋಗ್ತಾ ಇದೀವಿ. ಪಾಪ ಫುಲ್ ಬ್ಲ್ಯಾಕ್ ಆಗಿ ಹೋಗ್ತಾಳೆ ಅಂತ.
ಅಯ್ಯೋ
ನಮ್ಮ ಹುಡುಗಿನ ಮದುವೆ ಮಾಡ್ತಾ ಇದೀವಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಗಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀವಿ.
ಒದ್ದೋಡಿಸ್ತೀನಿ.
ಬನ್ನಿ, ಇವ್ರ ಫ್ರೆಂಡ್ನ ತೋರಿಸ್ತೀನಿ ನಾನು.
ನನ್ನ ಕ್ಲೋಸ್ ಫ್ರೆಂಡ್, ನನ್ನ ಲವ್ವು, ನನ್ನ ಡವ್ವು ಎಲ್ಲ.
ಹೋಗ್ತಿದ್ದೆ ಹೋಗ್ತಿದ್ದೆ, ಬೇಗ ಬೇಗ ಬನ್ನಿ ತೋರಿಸ್. ಇಲ್ಲಿಂದಲೇ ಝೂಮಾಗಿ ತೋರಿಸ್ತೀನಿ ತಡೀರಿ. ನೋಡಿ ನೋಡಿ ನೋಡಿ. ಅಮ್ಮ, ಊಟ ಎಲ್ಲ ಹೆಂಗಿತ್ತು?
ಏನು ತಿನ್ಲಿಲ್ಲ ನಾನು, ಗೀ ರೈಸ್ ಒಂದೇ ತಿಂದಿದ್ದೆ, ಚೆನ್ನಾಗಿತ್ತು ಅಷ್ಟೇ.
ನಾನೆಲ್ಲ ತಿಂದೆ, ಎಲ್ಲ ಚೆನ್ನಾಗಿತ್ತು ಗೈಸ್. ಆದರೆ ರಾತ್ರಿ ಮಾತ್ರ ಸಾಂಬಾರು ಇನ್ನೂ ಸೈಕಾಗಿತ್ತು. 2 ಸಲ ಹಾಕಿಸ್ಕೊಂಡು ತಿಂದೆ ರಾತ್ರಿ. ಈಗ ಸಾಂಬಾರು ಅಷ್ಟು ಇಷ್ಟ ಆಗಲಿಲ್ಲ. ಓಕೆ ಓಕೆ, ಸಾಂಬಾರು ಒಂದಷ್ಟೇ, ಇನ್ನೆಲ್ಲ ಚೆನ್ನಾಗಿತ್ತು, ಸೂಪರಾಗಿತ್ತು.
ಮನೆ ನೋಡೋಕೆ
ಹಾಂ, ಇವಾಗ ಇನ್ನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋದಷ್ಟೇ ಬಾಕಿ ಇರೋದು. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋಣ ಬನ್ನಿ ಹೋಗಿ. ಗೈಸ್, ಮಜ್ಜಿಗೆ ಮಾಡ್ಕೊಂಡು ಕುಡಿತಾ ಇದೀವಿ, ಊಟ ಮಾಡಿ ಸುಸ್ತಾಗೈತೆ ಅಂತ. ಎಳ್ಳುಗೆ ಮೊಸರು ಗಟ್ಟಿಗಿದೆ ಇಲ್ಲ ನೋಡಿ. ಗಟ್ಟಿ ಮೊಸರಿಗೆ ನೀರು ಹಾಕೊಂಡು ಮಜ್ಜಿಗೆ ಮಾಡ್ಕೊಂಡು ಕುಡಿತಾ ಇದೀವಿ. ಬೇಡ ಅಂದ್ಲು, ಈಗ ಸೆಪ್ಪೆ ಆಗೈತೆ ಉಪ್ಪ ಕೊಡು ಅಂತಾಳೆ. ಇವಳಿಗೆ ಏನು ಮಾಡೋಣ?
ಏನು ಗೊತ್ತಾ, ಹೊಟ್ಟೆ ತುಂಬೈತೆ. ಮಜ್ಜಿಗೆ ನೋಡಿದ್ನಲ್ಲ ಅದಕ್ಕೆ ಈಗ ಉಪ್ಪಾಯ್ತು.
ಮಜ್ಜಿಗೆ ಕುಡಿ. ನಂಗೆ ಕರೆಕ್ಟ್ ಐತೆ ಗೈಸ್. ಇವಾಗ ಎಲ್ಲ ಕ್ಲೀನ್ ಮಾಡ್ಬೇಕಿಲ್ಲ ನೋಡಿ ಗೈಸ್, ಎಲ್ಲ ಕ್ಲೀನ್ ಮಾಡಿ ಅಂತ ಹೇಳೋರೆ. ನೀವು ಚಾಲೆಂಜ್ ಹಾಕ್ಲಿಲ್ಲ,
ಇದು ಯಾಕೋ ರೆಮಿನಿಲ್ ಫೋಟೋ ಗೊತ್ತಿಲ್ಲ ಗುರು.
ಚಾಲೆಂಜ್ ಹಾಕಿರೋ ದುಡ್ಡಿಗೋಸ್ಕರ ನಾನು ಕುಡಿಯೋರೆ.
ಬೆಳಗ್ಗೆ ಎದ್ದು ಟೈಮ್ ಬಂದಿದೆ ಎಷ್ಟು ಗಂಟೆ ಆಗುತ್ತೆ? ಒಂದು 6:30 ಆಗೈತೆ. ಇವ್ರೆ ಇಬ್ರು ಎಬ್ಬಿಸ್ಕೊಬಿಟ್ಟು ಪಾನಿಪುರಿ ತಿನ್ನೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಬ್ರು ಬರ್ತಾ ಇದ್ದಾರೆ. ಇವರಿಬ್ರು ಡ್ರೆಸ್ ಚೇಂಜ್ ಮಾಡ್ಕೊ ಬರೋಕೆ ಅಂತ ಹೋಗ್ತಾ ಇದ್ದಾರೆ. ನೋಡಿ, ಸ್ಲಿಪ್ಪರ್ ಎಲ್ಲ ಬಿಟ್ಬಿಟ್ಟು ಎಲ್ಲ ಥರ ಹುಡುಕ್ತಾನೆ, ಸ್ಲಿಪ್ಪರ್ ಕಳ್ಕೊಬಂದವನು ಖುಷು ನೋಡಿ.
ಒಡ್ಡ ಒಡ್ಡ ತಿರುಗ್ದಂಗ್ ತಿರುಗ್ತಾವನೆ. ಕೈ ಕೊಡ ಬರ.
ಗೈಸ್, ಆಗ್ತಾ ಇಲ್ಲ, ಫುಲ್ಲು ಶೀತ ಆಗಿ ಮೂಗೆಲ್ಲ ಕಟ್ಟೋಗಿದೆ. ಬನ್ನಿ, ಪಾನಿಪುರಿ ತಿನ್ಕೊಬರೋಣ. ಮಸಾಲ ತಗೊಂಡಿದ್ದೀನಿ. ನಮ್ಮ ಮಾವ ಗೋಬಿ ತಿಂದು ಖಾಲಿ ಮಾಡಿಟ್ಟೈತೆ. ಮಸಾಲ ತಿಂತೈತೆ ನಮ್ಮ ಮಾವ. ಇವರು ಪಾನಿಪುರಿ ತಗೊಂಡಿದ್ದಾರೆ. ಅಮ್ಮು, ನಮ್ಮ ಕವನ ಮತ್ತೆ ನಮ್ಮ ಅಚ್ಚು ಮೂರು ಜನ ಪಾನಿಪುರಿ.
ಶೀತ ಅಂಟಿಸ್ಬಿಟ್ಲು ಗಾಯ್ಸ್ ನನಗೆ.
ನಾನು ಮಸಾಲೆ ಪುರಿ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಟೇಸ್ಟ್. ನನ್ನಿಂದ ಅವಳಿಗೆ ಟ್ರಾನ್ಸ್ಫರ್ ಆಗಿದೆ ಶೀತ.
ಶೀತ ಅಂಟಿಸ್ಬಿಟ್ಟವಳು ನನಗೆ.
ನಾನೇನು ಅನ್ಸಿಲ್ಲ, ನಂಗೆ ಸ್ವಲ್ಪ ಆಗಿತ್ತು, ಇವಳೇ ಅಂಟಿಸ್ಕೊಂಡಿರೋದು. ಪಾನಿಪುರಿ ತಿಂದಿದ್ದೆಲ್ಲ ಅವಳೇ ತಗೋಗಿ ಡಸ್ಟ್ಬಿನಿಗೆ ಹಾಕ್ತಾವಳೆ.
ನಾವು ತಿಂದಿದ್ ನಾವೇ ಕ್ಲೀನ್ ಮಾಡ್ಬೇಕು.
ಹಾಯ್ ಫ್ರೆಂಡ್ಸ್, ಹಲೋ.
ವಾವ್,
ಚೆನ್ನಾಗಿತ್ತಪ್ಪ ಇದು.
ಇಷ್ಟೊಂದು ಒಳ್ಳೆ ಬುದ್ಧಿ ಬಂದೈತೆ ಕವನಿಗೆ. ನಾವು ತಿಂದೆ ನಾವೇ ಕ್ಲೀನ್ ಮಾಡ್ಬೇಕಂತೆ. ದೇವ್ರು ಇವತ್ತೊಳಗೆ ನೆನಪಿನ ಶಕ್ತಿ ಕೊಟ್ಟವನೇ ಗೈಸ್.
ಅಕ್ಕಪಕ್ಕ ಯಾರು ಹುಡುಗರಿದಾರ ನೋಡು.
ಯೋಚನೆ ಮಾಡಿ ಹಂಗಾರೆ ಎಷ್ಟು ಸೋಂಬೇರಿ ಬಾಕಿ ಟೈಮ್ ಅವಳು ಅಂತ ಅಲ್ವೇನೆ ಗೈಸ್? ಈಗ ಎಲ್ಲರೂ ಒಂದೊಂದ್ ರೌಂಡ್ ಪಾನಿಪುರಿ ತಿಂದು ಈಗೆಲ್ಲ ಒಂದೊಂದ್ ರೌಂಡ್ ಗೋಬಿ ಹೇಳಿದಾರೆ.
ಅವ್ರ ಮನೇಲಿ ಒಂದ್ ಲೋಟ ಇಲ್ಲಿಂದ ಇಲ್ಲಿಗೆ ಇಡಲ್ಲ ಅವಳು.
ಇವ್ರಿಗೆಲ್ಲ ಶೀತ ಆಗ್ಬಿಟ್ಟೈತೆ ಫ್ರೆಂಡ್ಸ್.
ಇವಾಗ ಆಚೆ ಬಂದಾದ್ಮೇಲೆ ಇದ್ ಮಾಡ್ತಾಳೆ.
ಆಚೆ ಬಂದು ಚೆನ್ನಾಗಿ ಕಾಣಿಸ್ಬೇಕಲ್ಲ ಅದಕ್ಕೆ. Bakasuri number 1, Bakasuri number 2. Guys ನೋಡಿ ಗೈಸ್, ಶೀತ ಆಗೈತೆ, ಆದ್ರೂ ಇವ್ರು ಮೂರು ಜನ ಐಸ್ ಕ್ರೀಮ್ ತಗೊಂಡ್ ತಿಂತಾರೆ, ನಾನು ತಗೊಂಡ್ ತಿಂದಿಲ್ಲ ಗೈಸ್.
ಆಧಾರ್ ಕರ್ಕೊ ಬರ್ತಾವನಂತ.
ನನಗೆ ಶೀತ ತಡ್ಕೊಳ್ಳೋ ಶಕ್ತಿ ಇಲ್ಲ ನೋಡಿ.
ಹಾಯ್ ಫ್ರೆಂಡ್ಸ್, ನೋಡಿ ಐಸ್ ತಿಂದಿದ್ದೀವಿ. ಅಮ್ಮ ಅಕ್ಕಂಕಿನ ಅದೃಷ್ಟ ಅಲ್ಲ, ಅದಕ್ಕೆ ತಿಂತಿಲ್ಲ.
ನನಗೆ ಅದೃಷ್ಟ ಇಲ್ಲ ಅಂತ ನನಗೆ ಶೀತ ತಡ್ಕೊಳ್ಳೋ ಶಕ್ತಿ ಇಲ್ಲ. ನನಗೆ 3 ದಿವಸದಿಂದ ಶೀತ ಆಗಿದೆ. ಇವಾಗ ಏನಾರು ಐಸ್ ಕ್ರೀಮ್ ತಿಂದೆ ಫುಲ್ ಮೂಗೆಲ್ಲ ಕಟ್ಟೋಗುತ್ತೆ, ಆಸ್ಪತ್ರೆಗೆ ಹೊಡಿಬೇಕಾಗುತ್ತೆ.
ಆಸ್ಪತ್ರೆಗೆ ಹೊಡಿಯೋದೆ ಬಾಯಿ.
ಅದಕ್ಕೆ ನಾನು ಬೇಡ ಅಂತ ಹೇಳ್ದೆ. ಮೂರು ಜನ ತಿನ್ಕೊಂಡು ಬರ್ತಾ ಇದ್ದಾರೆ. ಶೀತ ಆದಾಗ ತಿನ್ನಬಾರ್ದು. ಕೋಲ್ಡ್ ಇರೋ ಐಟಮ್ಸ್ ಏನು ತಿನ್ನಬೇಡಿ. ಚೆನ್ನಾಗಿದ್ದಾಗ ತಿನ್ನಿ,
ಮುಳ್ಳನ್ನ ಮುಳ್ಳಿಂದ ತೆಗಿಬೇಕು, ಶೀತನ ಶೀತದಿಂದ ತೆಗಿಬೇಕು.
ಚೆನ್ನಾಗಿದ್ದಾಗ ಎಲ್ಲ ತಿನ್ನಿ, ಮಂಕೊಳ್ಳಿ. ಶೀತ ಆದ್ಮೇಲೆ ಏನೂ ತಿನ್ನಬೇಡಿ. ಅದೇ ನನ್ನ ಪಾಲಿಸಿ.